ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಅನ್ನೋದು ತುಂಬಾ ಒಂದು ಒಳ್ಳೆ reality show. ಕನ್ನಡದಲ್ಲಿ ಕರ್ನಾಟಕದಲ್ಲಿ ನಂಬರ್ ಒನ್ reality show ಅನ್ನೋದು ಯಾವುದೇ ಅನುಮಾನನೇ ಬೇಡ, ಯಾವುದೇ ಡೌಟೇ ಬೇಡ. ಕರ್ನಾಟಕ ಅಂತಲ್ಲ, ಯಾವುದೇ ಒಂದು ಸ್ಟೇಟ್ ತಗೊಳ್ಳಿ, ಇಲ್ಲ ಭಾರತನೇ ತಗೊಳ್ಳಿ, ಒಂದು ಪಕ್ಕಾ reality show, number one reality show ಅಂದ್ರೆ ಅದು ಬಿಗ್ ಬಾಸ್ ಅನ್ನೇ ಕಡಾಖಂಡಿತವಾಗ್ಲೂ ಹೇಳ್ಬೋದು, ಯಾವುದೇ ಡೌಟ್ ಇಲ್ದಾನೆ. ಆದ್ರೆ ಈಗ ಬಿಗ್ ಬಾಸ್ಗೆ ಟಕ್ಕರ್ ಕೊಡಲು ನಮ್ಮ ಜೀ ಕನ್ನಡದಲ್ಲಿ ಒಂದು reality show ನಡೆಸೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಒಂದು ಶೋ ಬಂದಿತ್ತು ಆ ಚಾನಲ್ ಅಲ್ಲಿ, ಅದು ತುಂಬಾ ಹಿಟ್ ಆಗಿತ್ತು, ಸೂಪರ್ ಹಿಟ್ ಆಗಿತ್ತು, ಡೂಪರ್ ಕೂಡ ಆಗಿತ್ತು. ಆದ್ರೆ ಈಗ ಬಿಗ್ ಬಾಸ್ ಶುರುವಾಗೋ ಟೈಮಲ್ಲೇನೆ ಆ reality show ತರಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಜೀ ಕನ್ನಡದವರು. ಈ ಜೀ ಕನ್ನಡದವರು ಏನ್ ಪ್ಲಾನ್ ಮಾಡ್ತಾ ಇದ್ದಾರೆ, ಅದು ಯಾವ reality show, ಅದು ಬೇರೆ ಔಟ್ಡೋರ್ reality show ಅಂತೆ. ಅಂದ್ರೆ ಒಂದು ಮನೆಯಲ್ಲಿ ಹಾಕಿ ಕೂಡ ಹಾಕೋದಲ್ಲ, ಹೊರಗಡೆಯಿಂದ reality show ಮಾಡ್ತಾರೆ ಅಂತೆ. ಅದು ಯಾವ ರೀತಿ ಇರುತ್ತೆ, ಯಾವೆಲ್ಲ ಶೋ ನಡೆಸ್ತಾರೆ, ಬಿಗ್ ಬಾಸ್ಗೆ ಟಕ್ಕರ್ ಕೊಡುತ್ತಾ, ಬಿಗ್ ಬಾ ಬಿಗ್ ಬಾಸ್ಗಿಂತ ಒಂದು ದೊಡ್ಡ ಲೆವೆಲ್ ಅಲ್ಲಿ ಹಿಟ್ಟಾಗುತ್ತಾ ಅಂತೆಲ್ಲ ಮಾತಾಡೋಣ. ಅದು ಹೇಗಿರುತ್ತೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಗೊತ್ತೇ ಇರುತ್ತೆ ಬಿಗ್ ಬಾಸ್ ಅಂದ್ರೆ ಸೂಪರ್ ಹಿಟ್ reality show. ಅದು ಎಕ್ಸ್ಪೆಷಲಿ ಕಿಚ್ಚ ಅವರ ಒಂದು ಮಾತು, ಆ ವೇದಿಕೆ ಮೇಲೆ ಗತ್ತು, ಅವರ ಮಾತು, ಅವರ ಎಕ್ಸ್ಪ್ರೆಷನ್ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ಅಲ್ಲಿರೋ ಕಂಟೆಸ್ಟೆಂಟ್ಗಳು ಅದೇ ಅದೇ ರೀತಿಯಾಗಿ ನಾನಾ ನೀನಾ ಅಂತ ಆಟ ಆಡ್ತಾರೆ ಟಾಸ್ಕ್ ಅಂತ ಬಂದಾಗ. ಆ ರೀತಿಯಾಗಿ reality show ತುಂಬಾ ಹಿಟ್ ಆಗುತ್ತೆ, ಸೂಪರ್ ಹಿಟ್ ಆಗುತ್ತೆ. ಅದಕ್ಕಂದ್ರೆ ಅದರಲ್ಲಿ ಒಂದು ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ, ಮತ್ಲಬ್ ಅಂದ್ರೆ ಈಗ ಒಂದು ಹ್ಯಾಡ್ಸ್ ಅಂತ ಬಂದಾಗ ಅವರು ತುಂಬಾನೇ ಸ್ಪೆಂಡ್ ಮಾಡ್ತಾರೆ ಅಮೌಂಟು ಕಂಟೆಸ್ಟೆಂಟ್ಗಳಿಗೆ. ಅದೇ ರೀತಿಯಾಗಿ ಈಗ ಜೀ ಕನ್ನಡದಲ್ಲಿ ಒಂದು reality show ಬಂದಿದೆ. ಇದಕ್ಕಿಂತ ಮುಂಚೆ ಒಂದು ಸುವರ್ಣದ ಸುವರ್ಣ ಕರ್ನಾಟಕದಲ್ಲಿ ಒಂದು ಬರ್ತಾ ಇತ್ತು reality show, ಹಳ್ಳಿ ಹುಡುಗರು ಪ್ಯಾಟಿ ಲೈಫು, ಇಲ್ಲ ಪ್ಯಾಟೆ ಹುಡುಗಿಯರು ಹಳ್ಳಿ ಲೈಫು, ಈ ರೀತಿಯಾಗಿ ಒಂದು reality show ಬರ್ತಾ ಇತ್ತು. ಅದು ಕೂಡ ಒಂದಾನೊಂದು ಟೈಮಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಆ ಚಾನಲ್ ಬಂದಾಗ, ಸುವರ್ಣ ಚಾನಲ್ ಬಂದಾಗ ಸೂಪರ್ ಹಿಟ್ ಆಗಿತ್ತು. ಯಾಕಂದ್ರೆ ಪ್ಯಾಟೆ ಹುಡುಗರು ಹಳ್ಳಿ ಲೈಫು, ಪ್ಯಾಟೆ ಹುಡುಗರಿಗೆ ಹಳ್ಳಿ ಅಂದ್ರೆ ಗೊತ್ತಿರಲ್ಲ, ಹಳ್ಳಿ ಲೈಫ್ ಹೇಗಿರುತ್ತೆ ಅಂತ ಹೇಳಿ ಅದನ್ನ ಒಂದು reality show ಮಾಡಿ, ಅದು ಕೂಡ ಸೇಮ್ ಅದೇ ರೀ ಬಿಗ್ ಬಾಸ್ ತರನೇ ಮೈಕ್ ಹಾಕೊಂಡು ಎಲ್ಲ ಸೇಮ್ ಅದೇ ರೀತಿನೇ ಹಳ್ಳಿಲಿ ಹೋಗಿ ಹಳ್ಳಿ ಜನ ಮೆಚ್ಚಬೇಕು, ಹಳ್ಳಿಯಲ್ಲಿ ಏನೋ ಬದುಕಬೇಕು, ಹಳ್ಳಿಯಲ್ಲಿ ಜೀವನ ಮಾಡಬೇಕು, ಹಳ್ಳಿ ಜೀವನ ಹೇಗಿರುತ್ತೆ, ಏನಂತಾರೆ ಇದಕ್ಕೆ, ಆ ಸಾಮಾನಿಗೆ ಏನಂತಾರೆ, ಇದಕ್ಕೆ ಏನಂತಾರೆ ಅಂತ ಹೇಳಿ ಅವರೆಲ್ಲ ಒಂದು ಕನ್ಫ್ಯೂಸನ್ ಟಾಸ್ಕ್ ಎಲ್ಲ ಕೊಟ್ಟು ಆಡಿಸ್ತಾ ಇರ್ತಾರೆ. ಆ ರೀತಿಯಾಗಿ ಒಂದು reality show ನಡೆಸ್ತಾ ಇತ್ತು ಆ ಸುವರ್ಣ. ಈಗ ಅದೇ ತರದ reality show ಜೀ ಕನ್ನಡದಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಆಂಕರ್ ಆಗಿ ಅಕುಲ್ ಬಾಲಾಜಿ ಅವರು ನಡೆಸ್ಕೊಡ್ತಾ ಇದ್ದಾರೆ ಅಂತ ಒಂದು ಪ್ರೋಮೋ ಬಂದಿದೆ. ಆ ಪ್ರೋಮೋದಲ್ಲಿ ನೋಡ್ಬೋದು ಬೆಂಕಿ, ಬಿರುಗಾಳು, ಮಳೆ ಎಲ್ಲ ಬರ್ತಾ ಇದೆ. ಅದ್ರ ಜೊತೆಗೆ ನಾನು ಬರ್ತಾ ಇದ್ದೀನಿ, ನನ್ನ ಫೇವರೇಟ್ reality show ಅಂತೆಲ್ಲ ಬರ್ತಾ ಇದ್ದಾರೆ. ಆ ಪ್ಯಾಟೆ ಹುಡುಗರು ಹಳ್ಳಿ ಲೈಫು, ಪ್ಯಾಟ್ ಸಿಟಿ ಹುಡುಗರು ಹಳ್ಳಿಯಲ್ಲಿ ಹೇಗಿರ್ತಾರೆ, ಏ ಯಾವ ರೀತಿಯಾದ ವರ್ತನೆ ಇರುತ್ತೆ, ಯಾವ ರೀತಿಯಾದ ಬಿಹೇವಿಯರ್ ಇರುತ್ತೆ, ಯಾವ ರೀತಿಯಾದ ಒಂದು ಮಾತಾಡ್ತಾರೆ, ಮಾತಿನ ಒಂದು ಇದೇ ಆಗಿರುತ್ತೆ ಅಂತ ಹೇಳ, ಹಳ್ಳಿ ಕಡೆ ಯಾವ ರೀತಿಯಾದ ಇರುತ್ತೆ ಅಂತೇಳಿ ಅವರಿಗೆ ಒಂದು ಟಾಸ್ಕ್ ಎಲ್ಲ ಕೊಟ್ಟು ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ತಾ ಅದನ್ನೊಂದು reality show ಮಾಡ್ತಾ ಇದ್ದಾರೆ ಬಿಗ್ ಬಾಸ್ಗೆ ಟಕ್ಕರ್ ಕೊಡಲು. ಕಾಡ ಖಂಡಿತವಾಗ್ಲೂ ನಾನು ಹೇಳ್ತೀನಿ ಗುರು, ಬೇರೆ ಯಾರೂ ಅಲ್ಲ, ಬಿಗ್ ಬಾಸ್ಗೆ ಟಕ್ಕರ್ ಕೊಡೋ reality show ಮುಂದೆ ಯಾವುದು ಬರಲ್ಲ, ಬರೋದು ಇಲ್ಲ, ಬಂದು ನಡೆಯೋದು ಇಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಒಂದು ಬ್ರ್ಯಾಂಡ್, ಒಂದು ಕಂಟೆಂಟ್ ಅಂತ ಏನಾಗಿದೆ, ಒಂದು ಬ್ರ್ಯಾಂಡ್ ಆಗ್ಬಿಟ್ಟಿದೆ ಬಿಗ್ ಬಾಸ್ ಅನ್ನೋದು. ಆದ ಕಾರಣ ಮೂರು ತಿಂಗಳು ಎಲ್ಲಾನು ಬಿಟ್ಟು ಅದ್ರ ಕಡೆ ಮಾತ್ರ ಫೋಕಸ್ ಮಾಡ್ತಾರೆ ಆ ಪ್ರೇಕ್ಷಕರು ಅಂತ ಹೇಳ್ಬೋದು. ಆ ರೀತಿಯಾಗಿ ನಡೆಸ್ತಾ ಇದೆ. ಸುಮಾರಾಗಿ reality show ಬಂದಿದೆ, ಸುಮಾರಾಗಿ ಅಂತ ಸುಮಾರಾಗಿ. ಯಾಕಂದ್ರೆ ಅವೆಲ್ಲ ಯಾವ ರೀತಿ ಆಗ್ತಿದೆ ಅಂದ್ರೆ ಏಟಿ ಒಂದು ರೆಕಾರ್ಡ್ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಬಟ್ ಇದು ಆ ರೀತಿ ಅಲ್ಲ. ಏನಕ್ಕಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ರೆಕಾರ್ಡ್ ಇರುತ್ತೆ, ಟಾಕ್ಸ್ ಎಲ್ಲ ಇರ್ತವೆ, ಆ ಟಾಕ್ಸಿಕಲ್ ಆಗಿರುತ್ತೆ, ತುಂಬಾ ಅಂದ್ರೆ ತುಂಬಾ ಅಂದ್ರೆ ಹೆವಿ ಇರುತ್ತೆ. ಅದು ಕಂಪೇರ್ ಮಾಡ್ಕೊಂಡ್ರೆ ಇವ್ರು ಹೇಗಂದ್ರೆ ಹೊರಗಡೆ ಹೋಗ್ತಾ ಇರ್ತಾರೆ, ಮೊಬೈಲ್ ಫೋನು, ಹೊರಗಡೆ ಪ್ರಪಂಚ, ಹೊರಗಡೆ ಏನಾಗ್ತಾ ಇದೆ ಅಂತ ಎಲ್ಲ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿರುತ್ತೆ. ಬಟ್ ಇದು ಆ ರೀತಿ ಅಲ್ಲ, ಬಿಗ್ ಬಾಸು ಆ ರೀತಿ ಇರುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಕಂಪೇರ್ ಮಾಡ್ಕೊಂಡ್ರೆ ತುಂಬಾ ಜನ ಹೇಳ್ತಾ ಇದ್ದಾರೆ ಟಕ್ಕರ್ ಕೊಡುತ್ತೆ ಅಂತ. ಮತ್ತೆ ನಿಮ್ಗೆ ಈ ಎರಡು ಶೋಗಳಲ್ಲಿ ಯಾವ ಶೋ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡ್ದೇನೆ. ಸುಮಾರಾಗಿ ನೈಂಟಿ ಪರ್ಸೆಂಟ್ ಬಿಗ್ ಬಾಸ್ ಅಂತ ಕಮೆಂಟ್ ಮಾಡ್ತಾರೆ. ನೋಡೋಣ, ಪೇಟೆ ಹುಡುಗರು ಹಳ್ಳಿ ಲೈಫ್ ಅಂತ ಯಾರಾದ್ರೂ ಇದಾರಾ ಫ್ಯಾನ್ಸ್ ಅಂತ ಇದ್ರೆ ಒಂದ್ ವೇಳೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.